ನಮಸ್ಕಾರ ವೀಕ್ಷಕರೇ, ಗ್ರಾಮದೇವರು ಚಾನಲ್ಗೆ ಸ್ವಾಗತ. ಭಾರತಾದ್ಯಂತ ಎಲ್ಲ ಕಡೆಗಳಲ್ಲಿ ಪಾರ್ವತಿ ಮಾತೆಯ ಜನ್ಮ ದಿನೋತ್ಸವವನ್ನು ಅದ್ಧೂರಿಯಿಂದ ಆಚರಿಸಲಾಗ್ತಾ ಇದೆ. ಹಾಗೆ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಆಚರಿಸಲಾಗ್ತಾ ಇದೆ. ಮೈಸೂರಿನ ಎಲ್ಲ ಬೀದಿಗಳಲ್ಲಿ ತಾಯಿ ಚಾಮುಂಡೇಶ್ವರಿಯ ಜನ್ಮದಿನೋತ್ಸವವನ್ನು ಆಚರಿಸಲಾಗ್ತಾ ಇದೆ. ಹಾಗೆ ಮೈಸೂರಿನ ದೊಡ್ಡ ಒಕ್ಕಲಗೇರಿಯಲ್ಲೂ ಕೂಡ ನೂರೈವತ್ತನೇ ವರ್ಷದ ಚಾಮುಂಡೇಶ್ವರಿಯ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿನ ವಿಶೇಷತೆ ಏನು ಎತ್ತ ಅಂತ ಇಲ್ಲಿನ ಸ್ಥಳೀಯರಾದಂಥ ಶಿವಕುಮಾರ್ ಸರ್ ನಮಗೆ ಸಿಕ್ಕಿದ್ರು. ಅವರು ನಮಗೆ ಹೇಳ್ತಾರೆ. ಬನ್ನಿ ಅವರ ಹತ್ರ ಮಾತಾಡೋಣ. ಜೈ ಚಾಮುಂಡೇಶ್ವರಿ ತಾಯಿ, ನಮೋ ನಮಃ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ತಮ್ಮ ಹೆಸರು?
ಶಿವಕುಮಾರ್ ಅಂತೇಳಿ.
ಹೌದಾ ಸರ್, ನಿಮ್ಮ ಹೆಸರು?
ಶೇಖರ್ ಅಂತ.
ಹೌದಾ ಸರ್, ನಿಮ್ಮ ಹೆಸರು?
ಲೋಕೇಶ್ ಅಂತ.
ಸರ್, ನೂರೈವತ್ತನೇ ವರ್ಷದ ಇಲ್ಲಿ ಪೂಜಾ ಮಹೋತ್ಸವ ಅಂತ ಬೋರ್ಡ್ ನೋಡಿದೆ, ಏನು ವಿಶೇಷ ಸ್ವಲ್ಪ ಹೇಳಿ.
ಹೌದು ಸರ್, ನಮ್ಮ ಮೂಲ ಮೈಸೂರಲ್ಲಿ ತುಂಬ ಮೊದಲನೇದು ಬಡಾವಣೆ ಅಂತ ಆಗಿದ್ದು ಇದು ಮಹಾರಾಜರು ಮಾಡಿಕೊಟ್ಟಿದ್ದು.
ಓ
ಇವರು ಮಾಡಿಕೊಟ್ಟ ಮೇಲೆ ಏನಂದ್ರೆ ಸಾವಿರದ ಎಂಟುನೂರ ಮೂವತ್ತಾರು ಅಂದರೆ ನೂರ ತೊಂಬತ್ತು ವರ್ಷದ ಇತಿಹಾಸ ಇದು ನಮ್ಮ ಚಾಮುಂಡೇಶ್ವರಿ.
ಓಕೆ ಓಕೆ.
ನಮ್ಮ ಗರಡಿ ಇದೆಯಲ್ಲ, ಅಲ್ಲಿ ಕೂರಿಸ್ತಾ ಇದ್ರು ಮೊದಲು. ಅಲ್ಲಿಂದ ಈ ಜಾಗಕ್ಕೆ ಬಂದು ನೂರ ಐವತ್ತು ವರ್ಷ ಆಗಿದೆ.
ಎಲ್ಲಿತ್ತು ಗರಡಿ?
ಗರಡಿ ಮೇಲ್ಗಡೆ ಇದೆ, ಈಗಲೂ ಇದೆ, ಶ್ರೀನಿವಾಸಣ್ಣನ ಗರಡಿ ಅಂತೇಳಿ ನಮ್ಮ ಮೈಸೂರು ಮಹಾರಾಜರು ಮಾಡಿಕೊಟ್ಟಿದ್ದದು.
Okay okay.
ಅದರಿಂದ ನಾವು ಚಾಮುಂಡೇಶ್ವರಿ ಪೂಜಾ ಕಾರ್ಯಕ್ರಮ ಮತ್ತು ಗರಡಿ ಎರಡೂ ಒಂದೇ ದಿವಸ ಓಪನ್ ಮಾಡಿರೋದ್ರಿಂದ ಇದು ನೂರ ತೊಂಬತ್ತು ವರ್ಷದ ಇತಿಹಾಸ.
ಹಾಂ ಹಾಂ,
ಗರಡಿ ಮುಂದೆ ಕೂರಿಸ್ತಾ ಇದ್ವಿ, ಅದನ್ನು ತೆಗೆದು ಈಗ ನಮ್ಮ ಮೂಲ ಪ್ರಮುಖ ಬೀದಿ ಇದು, ರಾಜಬೀದಿ ಅಂತ ಕೂಗ್ತೀವಿ ದೊಡ್ಡೊಕ್ಕಲಗೇರಿಯಲ್ಲಿ.
ರಾಜ್ ಬೀದಿ. ಓಕೆ.
ಇದಕ್ಕೆ ಇಲ್ಲಿ ನಾವು ನೂರ ಐವತ್ತು ವರ್ಷದಿಂದ ನಮ್ಮ ಚಾಮುಂಡೇಶ್ವರಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದ್ರ ಇತಿಹಾಸ ಏನಂದರೆ, ನಮ್ಮ ತಾಯಿ ಚಾಮುಂಡೇಶ್ವರಿ ನಮ್ಮ ಹಿರಿಕರು ಯಾರೋ ಕನಸಲ್ಲಿ ಬಂದು ನೀವು ಅಲ್ಲೆಲ್ಲ ಮಾಡೋ ಬದಲು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಮಾಡಿ ಅಂತ ಹೇಳಿ ನಮ್ಮ ಹಿರಿಕರಿಗೆ ಯಾರಿಗೂ ಹೇಳಿದಾಗ, ಸೊ ಅವತ್ತಿಂದ ನಾವು ಹೆಣ್ಣು ಸಣ್ಣ ಸಣ್ಣ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಕಳಸ ಹೊರಿಸಿ ಮೈಸೂರಿನ ಪ್ರಮುಖ ಬೀದಿಗಳಲ್ಲಿ Sayajirao road, Irwin road, K T street ಇದೆಲ್ಲ ಮೆರವಣಿಗೆ ಮಾಡಿ ನಂತರ ಪ್ರತಿಷ್ಠಾಪನೆ ಮಾಡ್ತೀವಿ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಇತಿಹಾಸ.
ಓಕೆ ಓಕೆ.
ಇದು ಒಂದು ಎಲ್ಲರಿಗೂ ನಂಬಿಕೆ. ನಮ್ಮ ಮೂಲಾದ ಎಲ್ಲರಿಗೂ ವಿಶೇಷ ಆಷಾಢ ಮಾಸದ ಎರಡನೇ ಶುಕ್ರವಾರ ಕೂರಿಸ್ತೀವಿ, ಮೂರನೇ ಶುಕ್ರವಾರ ದೊಡ್ಡ ಪೂಜೆ ಇರುತ್ತೆ, ವರ್ಧಂತಿ ಬರುತ್ತೆ ತಾಯಿ ಚಾಮುಂಡೇಶ್ವರಿದು.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ಏನಂದರೆ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಮತ್ತು ನಾಡು ಸುಭಿಕ್ಷವಾಗಿರಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಇದೆಲ್ಲ ಮಾಡ್ತೀವಿ, ಪೂಜಾ ಕಾರ್ಯಕ್ರಮಗಳ ಮಾಡ್ತೀವಿ. ಇದು ಈ ತುಂಬ ಕಲಾವಿದರು, ಹಿರಿಯ ಕಲಾವಿದರು ನಾವು ನೋಡ್ದಂಗೆ ರಾಜ್ಕುಮಾರ್ ಒಬ್ಬರು ಬಿಟ್ಟು ಇನ್ನೆಲ್ಲ ಕಲಾವಿದರುಗಳು ಬಂದಿರುವಂತಹ ಸ್ಥಳ ಇಲ್ಲಿ.
ಓ ಓಕೆ
ರಾಜ್ಕುಮಾರ್ ಫ್ಯಾಮಿಲಿಯವ್ರಿಗೆ ಇನ್ವೈಟ್ ಮಾಡಿದ್ವಿ, ಅವರು ತುಂಬ ಕ್ರೌಡ್ ಇರೋದ್ರಿಂದ ಬರೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾವು ಕೇಳ್ಕೊತೀವಿ.
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಗಂಗಾಧರ್ ಅಂತ.
ಹಾಂ
ನಾವು ಮನೆ ಮಂಚಮ್ಮ ದೇವಸ್ಥಾನ ಗುಡ್ಡಪ್ಪವರು.
ಹಾಂ,
ಗಂಗಣ್ಣ ಅಂದರೆ ಇಲ್ಲೆಲ್ಲ ಗೊತ್ತಾಗೋದು, ಗಂಗಾಧರ್ ಅಂತ ಹೆಸರು.
ಓಕೆ.
ದೊಡ್ಡ ಒಕ್ಕಲಗೇರಿ ಮೂರನೇ ಕ್ರಾಸು, ಲಷ್ಕರ್ ಮೊಹಲ್ಲಾ, ಮೈಸೂರು.
ಓಕೆ.
ಮೈಸೂರು ಒಂದು.
ಓಕೆ. ಏನು ಸರ್, ನೂರೈವತ್ತನೇ ವರ್ಷದ ಪೂಜಾ ಮಹೋತ್ಸವ ಅಂತ ಇದೆ, ಏನು?
ಸರ್, ಇದು ನಮ್ಮ ಹಿರೀಕರು ಆ ಕಾಲದಿಂದಲೂ ಮಾಡ್ಕೊಬಂದಿದ್ರು.
ಹಾಂ ಹಾಂ
ಇದು ಮ ಒಂದು ಒಂದು ನೂರೈವತ್ತು ವರ್ಷ ಇವಾಗ ಇಲ್ಲಿಗೆ
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ
ಆಗಿದೆ. ಆಗ ಒಂದು ದೊಡ್ಡ ಮಣ್ಣಲ್ಲೇ ತಂದು ಅಮ್ಮನ್ನ ಮಣ್ಣಲ್ಲೇ ಮಾಡಿಸಿ ಮಣ್ಣಲ್ಲೇ ತಗೊಬಂದು ಅದನ್ನು ಪಾದದ ಹತ್ರ ವಿಸರ್ಜನೆ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈಗ ಬತ್ ಬರ್ತಾ ಏನಾಯಿತು, ಅದು ಅಲ್ಲೆಲ್ಲ ನಮಗೆ ಅವ್ಯವಸ್ಥೆ ಆಯಿತು. ಪಾದದ ಹತ್ರ ಬಿಡೋಕ್ಕೆ ಮಟ್ಟಕ್ಕೆಲ್ಲ ಇದಾಯ್ತಲ್ಲ, ವಿಗ್ರಹನೇ ಸ್ಥಾಪನೆ ಮಾಡಿದ್ರು. ನಮ್ಮ ಎಮ್ ಎಲ್ ಎ ಆಗಿದ್ದವರು ಕೆಂಪೀರೇಗೌಡರು
ಕೆಂಪೆರಗ
ಹ್ಞೂ
ಈ ತಾಯಿ ವಿಗ್ರಹ ಮಾಡಿಸ್ಕೊಟ್ರು.
ಓ
ಇದನ್ನು ನಮ್ಮ ಇನ್ನೊಬ್ಬರು ಮಹಿಷಾಸುರ ಮಾಡಿಸ್ಕೊಟ್ಟಿದ್ರು, ಅದು ನಮಗೆ ಸರಿ ಬರಲಿಲ್ಲ, ದೇವಸ್ಥಾನಕ್ಕೆ ಒಪ್ಪಿಸ್ಬಿಟ್ವಿ.
ಓ
ಅದು ಅದು ಮಹಿಷಾಸುರ ತಂದಮೇಲೆ ಸ್ವಲ್ಪ ಇದಾಯಿತು, ಪೂಜೆ ಮಾಡಿ ದೇವಸ್ಥಾನಕ್ಕೆ ಒಪ್ಪಿಸ್ಬಿಟ್ವಿ.
ಓಹೋ ಓಕೆ ಓಕೆ ಅಂದರೆ ಇದೇ ಇದೇ ವಿಗ್ರಹ ಪ್ರತಿ ವರ್ಷ ಇಡ್ತಾ ಇದ್ದೀರಂತ?
ಇದು ಇವತ್ತಿಗೆ ನೂರೈವತ್ತನೇ ವರ್ಷ. ಆ ಪ್ರತಿ ವರ್ಷ ಇದೇ ವಿಗ್ರಹ ಇಡ್ತಾ ಇದ್ದೀವಿ.
ಹಾಂ ಹಾಂ
ಈ ಮಣ್ಣೊಂದು ಹೋದ್ಮೇಲೆ ಇವಾಗ ಇದೇ ವಿಗ್ರಹ ಇದೇ ವಿಗ್ರಹ ಮಾಡ್ತಾಯಿದ್ದೀವಿ.
ಓಕೆ. ಇದು ದೇವಸ್ಥಾನ ಎಲ್ಲಿದೆ ಅಂತ?
ದೇವಸ್ಥಾನ ಇಲ್ಲ ಸರ್, ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲ.
ಇಲ್ಲ, ರಾಮನ್
ಹಾಂ
ಆ ಹಿರೀಕರು ನೂರೈವತ್ತು ವರ್ಷದ ಕಾಲದಿಂದಲೂ ಅವಾಗಿಂದಲೂ ಹೆಣ್ಮಕ್ಳ ಕೈಲಿ ದೇವ್ರು ಹೊರಸ್ಕೊಂಡು ತಗೊಂಬರ್ತಾರೆ.
ಹ್ಞೂ
ಮಡಗಿ ಐದು ದಿನ ಪೂಜೆ ಮಾಡಿ ಅಲ್ಲಿ ಬೆಟ್ಟದ ಪಾದದ ಹತ್ರ ದೇವ್ರ ವಿಸರ್ಜನೆ ಮಾಡಿಬಿಟ್ಟು ಅಲ್ಲೇ ಅನ್ನದಾನ ಮಾಡ್ತಿದ್ವಿ.
ಹ್ಞೂ
ಆಮೇಲೆಲ್ಲ ನಮ್ಗೆ ತೊಂದರೆ ಆಯ್ತಲ್ಲ ಅಂದ್ಬಿಟ್ಟು ಇಲ್ಲೇ ಅಮ್ಮ ಇವತ್ತಿಗೂ ನಾವು ದೇವಿ ಕೆರೆಗೆ ಹೋಗಿ ಅಮ್ಮನ ವಿಸರ್ಜನೆ ಮಾಡ್ಬಿಟ್ಟು ಬರ್ತೀವಿ.
ದೇವಿ ಕೆರೆಗೆ ಹೋಗ್ತೀರಾ?
ದೇವಿ ಕೆರೆಗೆ ಹೋಗಿ ಅನ್ನದಾನ ಅನ್ನದಾಸೋಹ ಇಲ್ಲೇ ನಡೆಸ್ತೀವಿ ಭಾನುವಾರ.
ಹ್ಞೂ ಹ್ಞೂ ಓಕೆ.
ಇದೇ ಮೊಹಲ್ಲಾದಲ್ಲಿ ಮೂರನೇ ಕ್ರಾಸಲ್ಲಿ ರಾಮಂದಿರ ಇದೆ.
ಹಾಂ ಓಕೆ.
ಇಲ್ಲಿ ವಿಸ್ ಇದು ಪೂಜಾ ಪುನಸ್ಕಾರ ಮುಗಿದ ಮೇಲೆ ಈ ತಾಯಿನ ತಗೊಂಡೋಗಿ ರಾಮಂದಿರದಲ್ಲಿ ಕೂರಿಸಿ ಪ್ರತಿ ಶುಕ್ರವಾರ ಮಂಗಳವಾರ ಅಲ್ಲಿ ಪೂಜೆ ನಡೀತದೆ.
ಓಕೆ. ಓಕೆ.
ಭಕ್ತಾದಿಗಳು ಸೀರೆ ಉಡ್ಸೋರು, ಮಡ್ಲಕ್ಕಿ ಕೊಡೋರು ಬಂದು ಅಲ್ಲಿ ಶುಕ್ರವಾರ ಮಂಗಳವಾರ ಅಲ್ಲಿ ಪೂಜೆ ಮಾಡ್ಕೋತಾರೆ.
ಹಾಂ ಹಾಂ
ನಾವು ಈ ಆಷಾಢ ಮಾಸದಲ್ಲಿ ಇಲ್ಲಿ ತಂದು ಅಮ್ಮನ ಕೂರಿಸಿ ಮೆರವಣಿಗೆ ಮಾಡಿ ಕೂರಿಸಿ ಪುನಃ ಬಾ ಭಾನುವಾರ ಮೆರವಣಿಗೆ ಮಾಡಿ ಅಮ್ಮನ ತಗೊಂಡೋಗಿ ದೇವಿ ಕೆರೆಯಲ್ಲಿ ವಿಸರ್ಜನೆ ಮಾಡಿ ಪುನಃ ತಾಯಿನ ತಗೊಬಂದು ರಾಮ ಮಂದಿರದಲ್ಲಿ ಆ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಞೂ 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 ಪ್ರತಿಷ್ಠಾಪನೆ ಮಾಡ್ತಾರೆ. ಓಕೆ.
ಅಲ್ಲಿ ಪ್ರತಿ ಭಕ್ತಾದಿಗಳು ಪ್ರತಿ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಅಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಅಲ್ಲಿ ಬರ್ತಾ ಇರ್ತಾರೆ, ಹ್ಞೂ ಓಕೆ. ಹಾಂ
ಪ್ರತ್ಯೇಕವಾದ ಒಂದು ಸ್ಥಳ ಇಲ್ಲ.
ಹಾಂ ಹಾಂ
ನಾವು ಇಲ್ಲಿ ನಮ್ಮ ಮೊಹಲ್ಲಾದ ರಾಮಂದಿರದಲ್ಲೇ ಮಡಗ್ತಾ ಇದ್ದೀವಿ.
ಹಾಂ ಓಕೆ.
ಏನಾರ ನಮ್ಮ ಜನ ಸರ್ಕಾರ ಒಂದು ಪ್ರತ್ಯೇಕ ಒಂದು ಸ್ಥಳ ನಮ್ಮ ಮೊಹಲ್ಲಾದಲ್ಲಿ ಯಾವ್ದಾರ ಇದ್ದರೆ ಕೊಟ್ಟರೆ ಆ ತಾಯಿದೊಂದು ದೇವಸ್ಥಾನ ಕಟ್ಟಿ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳು ನಡೆಸ್ಬೋದು.
ಸೊ ನೂರೈವತ್ತು ವರ್ಷಗಳ ಇತಿಹಾಸ ಇರೋದ್ರಿಂದ
ಈ ನಮ್ಮ
ನೂರೈವತ್ತು ಇತಿಹಾಸ ಇರೋದು.
ಇತಿಹಾಸ ಇರೋದ್ರಿಂದ ಮಾಡ್ತಿದ್ದಾರೆ ಅದು ನೂರೈವತ್ತು ವರ್ಷದ ಇತಿಹಾಸ ಇರೋದ್ರಿಂದ ನಮ್ಮ ಜನಪ್ರಿಯ ಎಮ್ ಎಲ್ ಎ ಆದಂಥ ಕೆ ಹರೀಶ್ ಗೌಡ್ರವರಿಗೆ ಮನವಿ ಸಲ್ಲಿಸಿದ್ದೀವಿ.
ಹಾಂ ಓಕೆ.
ಅವರು ಒಂದು ಸರ್ಕಾರಿ ಜಾಗ ಎಲ್ಲಾರು ಇದ್ದರೆ ಕೊಡಿಸ್ಕೊಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ಅವರು ಭರವಸೆ ಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಏನಾದ್ರು ಸಿಕ್ಕಿದರೆ ನಾವು ಒಂದು ದೇವಸ್ಥಾನ ಮಾಡೋಕ್ಕೆ ಅವಕಾಶ ಕೊಟ್ಟರೆ ಅದು ನಾವು ನೆರವೇರಿಸ್ಕೊಡ್ತೀವಿ.
ಹಾಂ
ಅದು ಅವರ ಸಹ ಎಲ್ಲ ಜನರ ಸಹಕಾರ ಬೇಕು.
ಓಕೆ.
ಹಾಂ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾಧಿಕಕಾರಿಣಿ ಶರಣಂಬಿಕೆ ಗೌರಿ ನಾರಾಯಣಿ ಆದಿಪರಾಶಕ್ತಿ ಸರ್ಪರೂಪಿಣಿ ಗ್ರಾಮದೇವತೆ ನಾಡದೇವತೆ ಅಧಿದೇವತೆ ಸರ್ವಶಕ್ತಿ ಸರ್ಪಶಕ್ತಿ ಆದಿಶಕ್ತಿ ಗ್ರಾಮದೇವತೆ ಚಾಮುಂಡೇಶ್ವರಿ ಮಾತಾ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿ ಉತ್ತಳ್ಳಿ ತಾಯಿ ಮಹಾಪಾರ್ವತಿ.
ಪುತ್ರಕಶ್ಯಾಯ ಸಹ ಕುಟುಂಬಾನ ಶಮಿಷ್ಟ ವಿದ್ಯಾ ವೀರ್ಯಾೈರ್ಯಾರ್ವಿಷ್ಟತಾಮಿದ್ಯರ್ಥಂ ರಾಜಾದಿರಾಜಾಯ ಪ್ರಸನ್ನ ಸಾಯಿನೇಹ ನಮೋ ವಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮಾಯ ಮತ್ಯಂ ಕಾಮೇಶ್ವರ ವೈಶ್ರವಣದಾಯುಧೋ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಶ್ರೀ ಚಾಮುಂಡೇಶ್ವರಿ ದೇವತಾ ವೇದೋತ್ತಮಂತ್ರಮುಕ್ಷಾಣಂ ಸಮರ್ಪಯಾಮಿ. ಛತ್ರಂ ಸಮರ್ಪಯಾಮಿ, ಚಾಮ್ರಂ ಸಮರ್ಪಯಾಮಿ, ಆಂದೋಲನ ಸಮರ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಇಂದು ಮೈಸೂರಿನ ದೊಡ್ಡ ಒಕ್ಕಲಗೇರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯ ನೂರೈವತ್ತನೇ ವರ್ಷದ ಜನ್ಮದಿನೋತ್ಸವನ ಎಷ್ಟು ಅದ್ಧೂರಿಯಿಂದ ನಡೆಸಿದ್ರು ಅಂತ. ಹಾಗೆ ಇಲ್ಲಿ ಯದುವೀರ್ ಒಡೆಯರವರು ಕೂಡ ಬಂದು ತುಂಬ ಚೆನ್ನಾಗಿ ಪೂಜೆಯನ್ನು ನಡೆಸ್ಕೊಟ್ರು. ಅವರಿಗೆಲ್ಲ ಧನ್ಯವಾದ ಅಂತ ಹೇಳ್ತಾ ಚಿಕ್ಕ ಮಕ್ಕಳ ನೃತ್ಯವನ್ನು ನೋಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.